Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತು ಬಂದು ಮಂಗಳವಾರ, ಮಂಗಳವಾರದ ವ್ಲಾಗ್ ಇದು. ಹಾಲು ಕುಡಿತಾ ನಮ್ಮ ಒಂದು ಮಾಲ್ಟ್ ಪೌಡರ್ ಮಿಲ್ಕ್. ನಮ್ಮ ಅಕ್ಕ ಅಂತೂ ದಿನ ಕುಡಿತಾರಂತೆ. ನಮ್ಮ ಅಕ್ಕನ ದೊಡ್ಡ ಮಗ ಚಿಕನ್ ಕುಡಿಯಲ್ವಂತೆ, ಅವನಿಗೆ ಇವೆಲ್ಲ ಇಷ್ಟ ಆಗಲ್ಲಂತೆ. ಹಾಗಾಗಿ ಬರೀ ಅಕ್ಕ, ನಮ್ಮ ಭಾವನವ್ರ ಮಾಲ್ಟ್, ಬೆಳಿಗ್ಗೆ ಎದ್ದ ತಕ್ಷಣ ಅವ್ರ ಗಂಜಿ, ಹಾಗಾಗಿ ಅವ್ರ ಗಂಜಿ ಇವರು ಮಾಲ್ಟ್. ಬಟ್ ನಮ್ಮ ಮನೆಗೆ ಬಂದಾಗಿಂದ ಬೆಳಿಗ್ಗೆ ಹೊತ್ತು ಬರೀ ಮಿಲ್ಕ್ ಮಾಲ್ಟೆ. ಅಕ್ಕ ಇಲ್ಲಿ.
ರೆಡಿ ಆಯ್ತು.
ಓಕೆ, ಆಯಿತು. ತಿಂಡಿ ಬಂದು ಇವತ್ತು ಪಲಾವ್. ಸ್ವಲ್ಪ ಲೇಟ್ ಆಯಿತು. ನಾವು ರಾತ್ರಿ ಎಲ್ಲ ಮಾಡಿ ಮಲಗೋಷ್ಟರಲ್ಲೇ ಹತ್ತತ್ರ 1 ಗಂಟೆ,
ಟೈಮ್ ನೋಡಲಿಲ್ಲ ನಾನು.
1 ಗಂಟೆ ಆಯಿತು.
ಅದೇನಾಗಿದೆ ಅಂದ್ರೆ ಪಲಾವ್ ಮಾಡ್ಬೇಕಾದ್ರೆ ಸಾಂಬಾರ್ ಪುಡಿನೂ ಹಾಕಿಲ್ಲ, ಪಲಾವ್ ಎಲೆನೂ ಹಾಕಿಲ್ಲ.
ಏನು ಹಾಕಿಲ್ಲ.
ಸಾಂಬಾರ್ ಪುಡಿ ಎಲ್ಲ ಕಣೋ, ಧನಿಯಾ ಪುಡಿ ಅನ್ನೋದು ಕಣೋ, ಸಾಂಬಾರ್ ಪುಡಿ ಅಂತಾರೆ.
ನಾನು ಅವಾಗ್ಲೇ ಗರಂ ಮಸಾಲ, ಅವಾಗ ಸಾಂಬಾರ್ ಪುಡಿ ಅಂದ್ರೆ ಗರಮ.
ಧನಿಯಾ ಪುಡಿ, ಸಾಂಬಾರ್ ಪುಡಿ ಅಲ್ಲ, ಧನಿಯಾ ಪುಡಿ.
ಧನಿಯಾ ಪುಡಿಯನ್ನ.
ಯಾರಾದ್ರೂ ಬೇಳೆ ಸಾರು
ಒಬ್ರೊಬ್ರು ಒಂದೊಂದು ಹೇಳ್ತೀರಮ್ಮ. ಓಕೆ, ಧನಿಯಾ ಪುಡಿನೇ. ಆ ಧನಿಯಾ ಪುಡಿ ಹಾಕಿದ್ರು. ಆಮೇಲೆ ಆಯ್ತು, ನಾನು ಆಮೇಲೆ ಪಲಾವ್ ಎಲ್ಲ ಎತ್ಕೊಟ್ಟೆ. ಅಮ್ಮ ಹಾಕೇ ಇಲ್ವಲ್ಲ ಅಮ್ಮ.
ಅಲ್ಲ ಕಣಮ್ಮ, ಅದು ಜೆಡ್ ತರ ಇದೆಯೇನಮ್ಮ? ಎಸ್ ತರ ಇದೆ. ಜೆಡ್ಡೇನಮ್ಮ ಅದು?
ತಿರ್ಗಾ ಕಡೆ ನೋಡಿ, ಅದು ಹೇರ್ ಸ್ಟೈಲು
ಜೆಡ್ ಅದು.
ಜೆಟ್ಟೆ ಅದು ಹಿಂಗೋಗಿ ಹಿಂಗೋಗಿ.
ಉಲ್ಟಾ ಬರ್ಸ್ಕೊಂಬಂದವನೆ. ಈಗಲೇ ಈ ಸ್ಟೈಲು, ಇನ್ನು ಮುಂದೆ ಕಾಲೇಜ್ಗೆ ಹೋಗೋಕೆ ಶುರು ಅಲ್ಲ,
ಸರಿ ಮಾಡಿಸ್ಕಬ, ಸರಿ ಮಾಡಿಸ್ಕಬ,
ಕೂದಲು ಹಿಂಗ್ ಹಾಕತ್ತೆ, ಕೂದಲು ಬರ್ಬೇಕಷ್ಟೇ ಅದು.
ಅಲ್ಲ, ಕಾಲೇಜ್ಗೆ ಹೋಗೋಕೆ ಶುರು ಆದ್ಮೇಲೆ ಇನ್ನೂ ಕಷ್ಟ ನಮಗೆ.
ಆ ಕಡೆಗ ಹಾಕಿಸ್ಕಬ.
ಈಗಲೇ ಈ ಬಾಳು ನಿಮ್ಮದು. ಹಾಂ, ಮುಂದೆ ಹೇಗೋ ನೀನು.
ಸಣ್ಣ ಮಕ್ಕಳಲ್ಲೇ ಚಂದ ಕಲರ್ ಹೇರ್ ಸ್ಟೈಲ್ ಮಾಡಿ.
ಮಕ್ಕಳು ಚಿಕ್ಕವಿದ್ರೇ ಒಂದು ಚೆಂದ, ದೊಡ್ಡವಾಯ್ತಾ ಆಯ್ತಾ ಅದ್ರ ಅಂದ ಅಷ್ಟೇ ಅಷ್ಟೇ.
ಯಾಕೆ ಆ ಥರವೋ ಹೇಳಮ್ಮ, ಕೇಳಲ್ಲ. ಅಜ್ಜ ಅಣ್ಣ ಈಗಲೂ ಮಾಡಿಸ್ತಾನಲ್ಲ, ಅವನಿಗೆ ಸ್ವಲ್ಪ ಸಂಜು ನಾವು ಮಾಡಿಸಿಲ್ಲ, ಮಾಡಿಲ್ಲ, ಮಾಡ್ಲಿ ಅವನು ಬಿಡಮ್ಮ, ಮಾಡ್ತಾನೆ.
ಅವನ ಆರ್ಮಿಲಿ ಇರೋದು ಇವೆಲ್ಲ ಮಾಡಂಗಿಲ್ಲಲ್ಲ, ಅವ್ರದ್ದು ಅವ್ರದ್ದೇ ಕಟಿಂಗ್ ಇರ್ಬೇಕೇನೋ. ಇವೆಲ್ಲ ಡಿಸೈನ್ ಇಲ್ವೇನೋ, ಮಾಡ್ಬೋದಾ?
ಗೊತ್ತು, ಅದು ಹೇಳ್ತಾರೆ ಮಿಲ್ಟ್ರಿ ಕಟಿಂಗ್ ಅಂತ ಕೇಳ್ತಾರೆ ಕಟಿಂಗ್ ಶಾಪ್ಸ್ ಅಲ್ಲೆಲ್ಲ. ಒಬ್ರೊಬ್ರು ಕೇಳ್ತಿರ್ತಾರೆ, ಏನ್ ಮಾಡ್ಬೇಕು ಸರ್?
ಇಲ್ಲ, ಅವ್ರಿಗೆ ಮಾಮೂಲಿ ಫುಲ್ಲು ಶಾರ್ಟ್.
ಮಿಲ್ಟ್ರಿ ಕಟಿಂಗ್ ಮಾಡಿ.
ನಾವು ನೀಟಾಗಿ ನೋಡಿ ಕ್ಲೀನ್ ಮಾಡ್ಕೊಂಬೋದು ಮತ್ತೆ ಹಾಕಿದ್ಮೇಲೆ.
ಇಲ್ಲಿ ಅವನು ಇಲ್ಲಿ ಬರೋ ಟೈಮಲ್ಲಿ ನೀನು ಮಾಡ್ಸಿರಲ್ವಲ್ಲ, ಕ್ಲೀನಾಗಿರುತ್ತೆ ಮಾಮೂಲಿ.
ಫುಲ್ ಮೀಡಿಯಂ ಮಾಡ್ತಾರೆ.
3 ದಿನದಿಂದ ಸರಿಯಾಗಿ ನಿದ್ದೆ ಇಲ್ಲದೆ ಯಾವ ರೀತಿ ಆಗಿದೆ ಅಂತಂದರೆ, ಕೆಲಸ ಮಾಡೋದ, ನಿದ್ದೆ ಮಾಡೋದ, ಅಥವಾ ಬೆಳಗ್ಗೆ ಎದ್ದು ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದ ಅನ್ನೋ ರೀತಿ ಆಗೋಗ್ಬಿಟ್ಟಿದೆ. ಯಾಕೆ ಅಂತಂದರೆ ಅಕ್ಕ ಶನಿವಾರ ಬಂದರು, ಅವತ್ತಿನ ದಿನ ಅಮ್ಮ ಮನೆಗೆ ಹೋದ್ವಿ, ಅಲ್ಲೇ ಊಟ ಎಲ್ಲ ಮಾಡಿ ಮುಗಿಸಿ ಮನೆಗೆ ಬರೋಷ್ಟರಲ್ಲಿ ತಡ ಆಗಿತ್ತು. ಆಮೇಲೆ ನಮ್ಮದು ಮಾತುಕತೆ ಮಾಡಿ ಮಲಗೋಷ್ಟರಲ್ಲೇ ಟೈಮ್ ಆಯಿತು. ಜೊತೆಗೆ ಬೆಳಗ್ಗೆ ಎದ್ದು ಮತ್ತು ಟ್ರಿಪ್ ಅಂತ ಹೇಳಿ ಹೋಗೋದಿತ್ತು, ನಂದಿ ಬೆಟ್ಟ ಎಲ್ಲ ಟ್ರಿಪ್ ಹೋಗಿ ಸುತ್ತಾಡಿ ನಾವು ಬರೋಷ್ಟರಲ್ಲಿ ಆಲ್ರೆಡಿ ನೈಟ್ 12 ಆಗಿತ್ತು. ಭಾನುವಾರ ಕೂಡ ಮಲಗಿದ್ದು ತಡ ಆಯಿತು. ಜೊತೆಗೆ ಮಕ್ಕಳಿಗೆ ಸ್ಕೂಲ್ ಇತ್ತು ಅಂತ ಹೇಳಿ ಸೋಮವಾರನೂ ಬೆಳಿಗ್ಗೆ ಬೇಗ ಎದ್ದು ಮಕ್ಕಳು ರೆಡಿ ಮಾಡಿ ಅವರನ್ನು ಕಳಿಸಿ, ಜೊತೆಗೆ ನನ್ನ ಒಂದು ಮಾಲ್ಟ್ ಪೌಡರ್ ಏನು ಮಾಡ್ತಾಯಿದ್ದೀನಿ ಅದಕ್ಕೆ ಸೋಮವಾರ ನೈಟು ಕೂಡ ಅಕ್ಕ ನಾವಿಬ್ಬರು ಸೇರಿ ಎಲ್ಲ ಹುರಿದು ಎಲ್ಲ ಮಾಡಿ ನಾವು ಮಲಗೋಷ್ಟರಲ್ಲೂ 12 ಗಂಟೆ ಮೇಲೆ ಆಯಿತು. ಮತ್ತು ಬೆಳಗ್ಗೆ ಬೇಗ ಏಳುವಂಥದ್ದು. ಹೀಗೆ 3 ದಿನದಿಂದ ಕಂಟಿನ್ಯೂಸ್ ನಾವು ನಿದ್ದೆ ಮಾಡೇ ಇಲ್ಲ ಅಂತ ಹೇಳ್ಬೋದು. ಮಧ್ಯಾಹ್ನ ಹೊತ್ತು ಕೂಡ ನಾವು ಮಲ್ಕೊಂಡಿಲ್ಲ, ಅಕ್ಕ ಆಗಲಿ ನಾವಾಗಲಿ ಇಬ್ಬರೂ ಕೂಡ. ಒಂಥರ ಏನು ನೈಟ್ ನಾವು ನಿದ್ದೆ ಅಂತ ಮಾಡಿದ್ವಿ ಅಷ್ಟೇ ಇತ್ತು. 3 ಡೇಸಿಂದ ನಮಗೆ ದಿನ ಹೋಗಿದ್ದು ಗೊತ್ತಾಗಿಲ್ಲ ಅಥವಾ ಕಣ್ಣಲ್ಲಿ ನಿದ್ದೆ ಇಲ್ಲ ಅನ್ನೋದು ಗೊತ್ತಾಗಿಲ್ಲ. ಬಟ್ ನಂಗೆ ಬೆಳಗ್ಗೆ ಹೊತ್ತು ಮಕ್ಕಳಿಗೆ ಬಾಕ್ಸ್ಗೆ ರೆಡಿ ಮಾಡಲೇಬೇಕಾಗಿತ್ತು, ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕಿತ್ತು. ನಂಗೆ ಅವರು 8:30 ಅಷ್ಟರಲ್ಲೆಲ್ಲ ರೆಡಿ ಮಾಡಿ ಕಳಿಸೋದಿತ್ತು. ಹಾಗಾಗಿ ನಾನು ಎದ್ದೊಳ್ಳೇಬೇಕಾಗಿತ್ತು. ಅಕ್ಕ ಒಂದು ಸ್ವಲ್ಪ ಹೊತ್ತಾದರೂ ಒಂದು ಅರ್ಧ ಗಂಟೆ ಲೇಟಾಗಾದರೂ ಹೇಳ್ತಿದ್ರು, ಬಟ್ ನನಗಿಲ್ಲ, ನಂಗೆ ಬೇಗ ಏಳಬೇಕಾಗಿತ್ತು. ಹಾಗಾಗಿ ಇವತ್ತು ಬೆಳಗ್ಗೆ ಏನಾಗ್ತಾಯಿತ್ತು, ಒಂಥರ ತೂಡಿಕೆ ಅಂತ ಹೇಳ್ತಾರಲ್ಲ ಹಾಗೆ ನಿಂತಿದ್ದಾವೆ ನಿದ್ದೆ ಅನ್ನೋ ಥರ ಆಗ್ತಾಯಿತ್ತು. ಮರ್ತೋದೆ ನಾನು ಪಲಾವ್ ಎಲೆ ಹಾಕೋದು ಮರ್ತೋಗಿದ್ದೆ. ಜೊತೆಗೆ ಟೇಸ್ಟು, ಪಲಾವ್ ಟೇಸ್ಟು ಯಾವಾಗಲೂ ನಾನು ಹೇಗೆ ಮಾಡ್ತೀನಿ ಆ ಥರ ಅಷ್ಟು ರುಚಿ ಅನ್ನೋ ಥರ ಇರಲಿಲ್ಲ ಇವತ್ತು. ನಾನು ಅದೇ ಅಂದ್ಕೊಳ್ತಾ ಇದ್ದೆ, ಅಯ್ಯೋ ನಮ್ಮ ಅಕ್ಕ ಬಾವ ಬಂದಾಗಲೇ ಈ ಥರ ಟೇಸ್ಟ್ ಆಗಬೇಕಾ ಅಂತ. ಸಪ್ಪೆನೂ ಇತ್ತು, ಮತ್ತು ನನಗೆ ಅಷ್ಟು ಟೇಸ್ಟ್ ಅಂತಲೂ ಕೂಡ ನನಗೂ ಫೀಲ್ ಆಗಲಿಲ್ಲ. ಬಟ್ ಇವತ್ತು ಓಕೆ ಓಕೆ ಅನ್ನೋ ಥರ ಇತ್ತು.
ಈಗ ಏನ್ ತಿಂದ್ರು ತಿನ್ನು.
ಫುಲ್ಲು ಬೈತಾವ್ರೆ ಫ್ರೆಂಡ್ಸ್, ನನಗೆ ಸಖತ್ತು ಬೈತಾ ಇದ್ದಾರೆ, ನಿಜ ತುಂಬ ಬೈತಾ ಇದ್ದಾರೆ. ನನಗೆ ಬಂದಾಗಿಂದ ಬರೀ ಬೈಸ್ಕೊಂತಾನೆ ಇದ್ದೀನಿ ನಮ್ಮ ಅಕ್ಕನ ಹತ್ರ, ನಿಜ. ಅಲ್ಲಿ ನೋಡಿ,
ಬೈಯೋ ಅಧಿಕಾರ ಇದೆ, ಬೈತಾ ಇದ್ದೀನಿ. ಈಗ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ಹಾಕೊಡ್ತೀನಿ ನೀನ್ ತಿನ್ನು.
ಬೈತಾನೆ ಇದ್ದಾರೆ. ಅಲ್ಲಿ ನೋಡಿ, ಬಂದವ್ರಿಗೆ ಅತಿಥಿಗಳಿಗೆ ನಾವು ಸತ್ಕಾರ ಮಾಡ್ಬೇಕು ಅಂತ, ಯಾಕಂದ್ರೆ ಸಂಕೋಚ ಬಹಳ ಪಡ್ಕೊಂತಾರೆ.
ಅತಿಥಿನ ನಾವು? ಹೌದೌದೌದು. ನಾನು ಯಾರ ಮನೇಲಿ ತಿನ್ನೋದನ್ನ ನಾನು ಹಿಂಗ್ ಬೇಕು ಅಂದ್ರೆ ತಿನ್ನೋದೇ.
ಅದಕ್ಕೆ ನಾವು ನಮಗೆ ಮನ್ಸ್ಫೂರ್ತಿಯಾಗಿ ಹಾಕಿ ಕೊಟ್ಟು ಅವ್ರಿಗೆ ತಿನ್ಸೋಣ ಅಂತ ಇದೀವಿ. ಹಂಗಲ್ಲಂತೆ ಅವ್ರು ನನಗ್ ಬಡ್ಸ್ಕೊಡ್ತಾರಂತೆ, ನಾನು ಅವ್ರಿಗೆ ಬಡಿಸ್ಬಾರ್ದಂತೆ. ಹೆಂಗೆ ಇದು ಅಲ್ವಾ?
ವೇಸ್ಟ್ ಮಾಡಬಾರ್ದು ಅಂತ ಎಷ್ಟು ಕಷ್ಟ ಪಡ್ತಿದ್ದೆ ಗೊತ್ತಾ? ಅಷ್ಟ ಅನ್ನ ಅದ್ರಲ್ಲೂ ತೆಗ್ದಾಕಿನೂ ಅಷ್ಟ ಅನ್ನ ಇತ್ತು.
ನೋಡಿ, ಕಂಪ್ಲೇಂಟ್ ಕೊಡೋಣ ಹೋಗಿ ಇವಾಗ ನಾವು. ನನ್ನ ಮೇಲೆ ನಾನೇ ಕೊಟ್ಕೊಂತೀನಿ ನಮ್ಮ ಅಕ್ಕ ಹೇಳ್ತಾ ಇರೋದಕ್ಕೆ. ಈಗೆಲ್ಲರೂ ತಿಂಡಿ ತಿಂತಾ ಇದೀವಿ.
ಮಂಜೇಗೌಡ್ರಿಗೆ ಸಪ್ಪೆ ಅನ್ಸುತ್ತೆ, ಖಾರ ಆಯ್ತೇನಾ?
ಅಣ್ಣಂಗೆ ಖಾರ ಕಡಿಮೆನೇ ಇದೆ ಅನ್ಕೊಂತೀನಿ.
ಹುಲಿ ಎಲ್ಲೇ ಇದ್ರು ಹುಲಿಯಾಗೇ ಇರುತ್ತೆ, ಇಲಿಯಾಗಲ್ಲ ಕಣೋ ನನ್
ಖಾರ ಇದೆಯಣ್ಣ?
ಅವ್ರಿಗೆ ಖಾರನೇ.
ಮಗನೇ.
ಮೊಸರು ಕೊಡ್ಲಾ ಅಣ್ಣ?
ಹೌದು, ಹಳೆ ಶೆಟ್ಟಿ ಆಗೋಕೆ ಹೇಗ್ ಸಾಧ್ಯ? ಆಗ ನಿನ್ಗೆ ಹೇಳ್ತಾನೆ
ಕೇಳಿ ಅಣ್ಣ, ಮೊಸರು ಬೇಕಂದ್ರೆ.
ಅಡ್ಗೆ ಹೆಂಗ್
ಮೊದ್ಲಾಗ ನಾನು ತೆಗೆದು ಬಿಟ್ನಲ್ಲ.
ಟೇಸ್ಟು ಸ್ವಲ್ಪ ಕಡಿಮೆ ಆಯಿತು, TV sound ಬೇರೆ, ಯಾವಾಗಲೂ ಮಾಡೋ ಥರ ಬರಲಿಲ್ಲ ಇವತ್ತು, ಗಡಿಬಿಡಿ ಆಯಿತು ಸ್ವಲ್ಪ ನನಗೆ.
ನಿನ್ನ ಸಾಯಿಸೋದೆಲ್ಲ ಫಿಕ್ಸ್. ನಿನ್ನನ್ನ ಜೈಲ್ ಕಳ್ಸೋಕ್ ಮುಂಚೆ ನಿಮ್ಮವ್ರನ್ನ ಸಾಯಿಸಿ ನಿನಗೆಷ್ಟು ನೋವು ಕೊಟ್ನೋ ಅದಕ್ಕಿಂತ ಡಬಲ್ ಡಬಲ್ ನೋವು ಕೊಡ್ತೀನಿ.
ಟೇಸ್ಟ್ ಸ್ವಲ್ಪ ಕಡಿಮೆ. ಟೇಸ್ಟ್ ಚೆನ್ನಾಯ್ತಣ್ಣ?
ಕಣ್ಣು ಮುಂದೆನೆ ನಿನ್ನ ಮಗಳನ್ನ ಸಾಯಿಸ್ಬಿಡ್ತೀನಿ.
TV sound, heavy TV sound. Okay okay ಅಂತ ಏನು ತುಂಬ ಚೆನ್ನಾಗಿ ಅನ್ನಂಗಿಲ್ಲ, ಓಕೆ ಓಕೆ ಅನ್ಬೋದು ಅಷ್ಟೇ.
ನಿನ್ನನ್ ಸಾಯಿಸೋದು ನನಗೆ ಇರಾನಿ ಚಾಯ್ ಕುಡ್ದಷ್ಟು ಸುಲಭ ಕಣೋಲೇ.
ಅಣ್ಣಂಗೆ ಸೋಫಾ ಮೇಲೆ ಕೂತ್ಕೊಳ್ಳೋಕೆ ಜಾಗ ಕೊಡಬೇಕಿತ್ತು.
ಸಾವಿಗೆ ಒಂದಿಂಚು ದೂರದಲ್ಲಿದ್ಯಾ?
ಕುಕ್ಕು ಮಮ್ಮಿ
ಈಗ
ಚುಚ್ಲಾ?
ಇಲ್ಲ ಕೆಳಗೆ
ಚುಚ್ಚುಬಿಡ್ಲಾ?
ಶನಿವಾರದಿಂದ ಇದ್ದು ಇದ್ದು ಭಾನುವಾರದಿಂದ ಎಲ್ಲ ಓಡಾಡ್ಕೊಂಡು ನಿನ್ನೆಯಿಂದ ಜೊತೆಲಿದ್ದು, ನಾಳೆಯಿಂದ ಒಬ್ಳೆ ಬೆಳಗ್ಗೆ ಮಕ್ಳು ಹೋಗಿದ ತಕ್ಷಣ ಬೋರ್ ಆಗತ್ತೆ.
ಏನು, ನನ್ ಮಗಳನ್ನ ಸಾಯಿಸ್ತೀಯಾ? ಬಾರ, ನೋಡ್ಕೋತೀನಿ. ಮಗಳನ್ನ ಕರ್ಕೊಂಡು ವಿಧಾನಸೌಧದ ಮುಂದೆ ಚೇರ್ ಹಾಕೊಂಡು
ಇವತ್ತಾಲೆ ಹೊರಡೋಕೆ ರೆಡಿ ಇದ್ದಾರೆ.
ಇಲ್ಲೇ ಇರೋಣ ಬಿಡು.
ಕೂತ್ಕೋತೀನಿ.
ಹಾಂ,
ಕಳ್ಸು, ಎಷ್ಟು ಜನ ಕಳಿಸ್ತೀಯಾ?
ಸೊಸೆ ಬರ್ತಾರೆ ಬಿಟ್ಬಿಟ್ಟು ಇಲ್ಲೇ ಬಂದ್ಬಿಡ್ತೀವಿ.
ಒಬ್ಬೊಬ್ರನ್ನ ಕೆಳಗಿಂದ ಮೇಲೆವರೆಗೂ ಕತ್ತರಿಸಿ ತುಂಡು ತುಂಡು ಮಾಡಿ ಹಾಕ್ತೀನಿ.
ಒಳ್ಳೆ ಕೆಲಸ ಬಂದ್ಬಿಡಿ. ಅವ್ರು ಪ್ರೈವೇಟಾಗಿರಲಿ, ಸೊಸೆದಿರ್ಲಿ ಮತ್ತೆ ಮಗ ಎಲ್ಲ, ಆಯ್ತಾ?
ಅವ್ರ ನರ ಕಿತ್ತು ಶಿವಾಜಿನಗರದಲ್ಲಿ ನೂಡಲ್ಸ್ ಅಂತ ಮಾರ್ಬಿಡ್ತೀನಿ. ಏನೋ ನಿನ್ನ ಪೊಗರು, ನನ್ನ ಬೂಟ್ ಲೇಟೆಸ್ಟ್ ಇಲ್ಲ ಕಣೋ ನಿಮ್ಮ
ಅದೇ.
ಟಿವಿ ನೋಡಿಕೊಂಡು.
ಬದುಕು.
ಇದು ಅಲ್ಲೇ ತಗೊಂಡಿದ್ದಲ್ಲ.
ಇಲ್ಲ, ಇದಿಲ್ಲ, ಇದು ಗಾಂಧಿ ಬಜಾರಲ್ಲಿ ತೊಗೊಂಡಿದ್ದು. ಗಾಂಧಿ ಬಜಾರಲ್ಲಿ ತೊಗೊಂಡಿದ್ದು, ರೋಡ್ ಸೈಡ್ ತೊಗೊಂಡಿದ್ದು. ಬಟ್ ಏನು ಅಂದರೆ ಇಲ್ಲಿ ಹಾಕಿ ನೋಡ್ಬೋದು ನಾವು ಉಷಾ ಅವ್ರ ಹತ್ರ, ಇಲ್ಲಿ ನನ್ನ ಮನೆ ಹತ್ರ ತೊಗೊಳೋರ ಹತ್ರ ಹಾಕಿ ನೋಡ್ಬೋದು. ಜೊತೆಗೆ ಕ್ವಾಲಿಟಿ ಚೆನ್ನಾಗಿ ಕೊಡ್ತಾರೆ ಯಾವಾಗಲೂ ಹೋಗೋದ್ರಿಂದ. ಹಾಗಾಗಿ ಆಲ್ಮೋಸ್ಟ್ ಆಲ್ ನಾನು ಇವಾಗ ಸುಮ್ಮನೆ ಅಲ್ಲಿ ಇಲ್ಲಿ ಹೋಗೋದಿಲ್ಲ. ಡೈಲಿ ವೇರ್ ಅಥವಾ ಈ ಥರ ದೇವಸ್ಥಾನ ಆ ಥರ ಎಲ್ಲ ಹೋಗಬೇಕು ಮಾಡಬೇಕು ಅಂದರೆ, ಟಾಪ್ಸ್ ಎಲ್ಲ ಬೇಕು ಅಂದರೆ ಆಲ್ಮೋಸ್ಟ್ ಉಷಾ ಅವ್ರ ಹತ್ರ ತೊಗೋತಾ ಇದ್ದೀನಿ. ಒಂದು ಹತ್ತಿರ ಇದೆ, ಇನ್ನೊಂದು ವೇರ್ ಮಾಡಿ ನೋಡ್ಬೋದು. ಮತ್ತು ಏನೇ ಒಂದು ಕ್ವಾಲಿಟಿ ಇಶ್ಯೂಸ್ ಆದರೆ ಹೇಳ್ಬೋದು, ಬಟ್ಟೆ ಚೆನ್ನಾಗಿಲ್ಲ ಉಷಾ ಅವರೇ ಅಂತ ಹೇಳಿ.
ಬಟ್ಟೆ ಚೆನ್ನಾಗಿದೆ, ಸಾಫ್ಟ್.
ಹಂಗಾಗಿ ಸುಮ್ಮನೆ ಎಲ್ಲೋ ಹೋಗಿ ತೊಗೊಂಡು ಮನೆಗೆ ತೊಗೊಂಬಂದು ಸೈಜ್ ಆಗಲ್ಲ, ಹಿಂಗಿದೆ ಅಥವಾ ನೆಕ್ ಸರಿ ಬಂದಿಲ್ಲ, ಹಿಂಗೆಲ್ಲ ತಲೆನೋವು ಬೇಡ ಅಂತ ಈಗ ಅಲ್ಲೇ ತೊಗೊಳಕ್ಕೆ ಶುರು ಮಾಡಿದ್ದೀವಿ. ಹಾಗಾಗಿ ನಿನ್ನೆ ಅಕ್ಕ ಬಂದಿದ್ರಲ್ಲ, ಹಂಗ ಅವ್ರಿಗೂ ನೋಡೋಣ ಸೈಜು ಸಿಗುತ್ತಾ ಏನು ಎತ್ತ ಅಂತ ಹೇಳಿ ಹೋದ್ವಿ. ಬಟ್ ಏನಂದರೆ ಟ್ವಿನ್ಸ್ ಮಾಡ್ಕೊಂಡಿದ್ದೀವಿ ಇಬ್ಬರು ಕೂಡ. ಒಂದು 3 ಡ್ರೆಸ್ಸನ್ನು ಇಬ್ಬರು ಟ್ವಿನ್ಸ್ ಥರ ಹಾಕೊಳ್ಳೋಣ ಎಲ್ಲಾದರೂ ಹೊರಗೆ ಹೋದಾಗ ಅಂತ ತೊಗೊಂಡಿರೋವಂಥದ್ದು. ಈಗ ಒಂದು ಸುಮಾರು ಒಂದು 10 ಟಾಪ್ ತೊಗೊಂಬಂದ್ವಿ. ಅದರಲ್ಲಿ ಅಕ್ಕಂದು 7, ನಂದು 3 ಅಷ್ಟೇ.
ಮ್ಯಾಚ್.
ಇದು ಫಸ್ಟು. ಅಕ್ಕಂಗೆ ಇದು ಇಷ್ಟ ಆಗಿಲ್ಲ ಹೇಳಬೇಕು ಅಂದರೆ, ಏನಮ್ಮ ಹಿಂಗಿದೆ ಅಂತ. ಇವ್ರು ಯಾವಾಗಲೂ ಹಾಗೆ ಏನೇ ತರಕ್ಕೆ ಹೋದ್ರು ಒಪ್ಪಲ್ಲ, ಬೇರೆಯವ್ರು ಹಾಕೊಂಡಾಗ ಚೆನ್ನಾಗಿ ಕಾಣಿಸ್ತೈತಲ್ಲ ಅಂತ ಒಂದು ರಾಗ ಹಾಡ್ತಾರೆ. ತನಗೆ ತಗೊಳಕ್ ಹೋದ್ರೆ ಚೆನ್ನಾಗಿಲ್ಲ ಅಂತಾರೆ.
ಅದ್ಗೆ ತಾನೇ ನಮಗೆ ಹಾಕೊಂಡಾಗ ಅಯ್ಯೋ ಇದೇನು ಈ ಕಲರು ಅನ್ಸುತ್ತೆ, ಹಾಕೊಂಡಾಗ ಬೇರೆಯವರು ಅಯ್ಯೋ ಅವ್ರಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅನ್ಸುತ್ತೆ.
ಇದಂತೂ ಚೆನ್ನಾಗಿದೆ. ಇದು ಒಂದು ಕಲರ್ ನಂಗೆ ಇಷ್ಟ ಆಯಿತು, ನಾನೇ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಈ ಅಕ್ಕಂದೇನು ಕೇಳಲೇಬೇಡಿ. ಇದು ಇಷ್ಟ ಆಯಿತು, ಇದು ಒಂದು ತೊಗೊಂಡ್ವಿ. ಆಮೇಲೆ ಇದು ಅಕ್ಕನಿಗೆನೆ, ಇದು ನಂದೇ ಸೆಲೆಕ್ಷನ್ನು.
ಎಲ್ಲ ಅವಳದೆ, ನಂದೇನಿಲ್ಲ.
ಇವ್ರು ಮಾಡ್ತಾರೆ ಸೆಲೆಕ್ಷನ್ಗಳು ಕೆಲವೊಂದು ನಂಗೆ ಇಷ್ಟ ಆಗಲ್ಲ, ಬಟ್ ಅವ್ರಿಗೆ ಇಷ್ಟ ಆಗುತ್ತೆ ಅದು. ಇದು ನಂಗೆ ಇಷ್ಟ ಆಯಿತು. ಬಟ್ ಮೆಟೀರಿಯಲ್ ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ ಮಾತ್ರ.
ಬಟ್ಟೆ ಚೆನ್ನಾಗಿ.
ಈ ಸಮ್ಮರಿಗೆ ಹಾಕೊಳ್ಳೋಕೆ ಬಟ್ಟೆ ಚೆನ್ನಾಗಿದೆ. ಜೊತೆಗೆ ಒಂದು ಸಿಂಪಲ್ ಎಂಬ್ರಾಯ್ಡಿಂಗ್ ವರ್ಕ್ಗಳು ಕೂಡ ಇದೆ. ಇದು ಒಂದು ಟಾಪು, ಇದು ಅಕ್ಕಂದೆ. ಆ್ಯಂಡ್ ಇದು ಅಕ್ಕಂದೆ.
ಇದು ಹಾಕೊಂಡೆ, ಎಲ್ಲ ಹಾಕೊಂಡೆ.
ಇದರಲ್ಲಿ ನಾನು ತಗೊಂಡ ಸೇಮ್ ಡಿಟ್ಟು, ಬಟ್ ಇದ್ರಲ್ಲಿ ಡ್ರೆಸ್ ಇದೆ ನನ್ನ ಹತ್ರ ಆಲ್ರೆಡಿ. ಕಲರ್ 2 ಡ್ರೆಸ್ ಇದೆ, ನಾನು ಮರ್ತಿದ್ದೀನಿ. ಅಕ್ಕ ತೊಗೊಂಡ್ರಲ್ಲ ಚೆನ್ನಾಗಿ ಕಾಣಿಸುತ್ತಿಲ್ಲ ಅಂತ ನಾನು ತೊಗೊಂಡು ಆಮೇಲೆ ಅಕ್ಕ ನೆನ್ಪು ಮಾಡಿದ್ರು, ಇದೆಯಲ್ಲಮ್ಮ ನನ್ನ ಹತ್ರ 2 ಮತ್ತೆ ತಗೋತಾ ಇದೆಯಾ ಅಂತ. ಇದು ಎಂಬ್ರಾಯ್ಡಿಂಗ್, ಇದನ್ನು ಕೂಡ ನೆಕ್ ಡಿಸೈನ್ ಚೆನ್ನಾಗಿ ಬಂದಿದೆ.
ಇದು ಹೊರಗೆ ಹಾಕೋಬೋದು.
ಆ್ಯಂಡ್ ಇದು ಅಷ್ಟೇ ಸ್ಲೀವ್ಸಲ್ಲೂ ಕೂಡ ಎಂಬ್ರಾಯ್ಡಿಂಗ್ ಬಂದಿದೆ. ಇದೊಂಥರ ಫ್ಯಾಬ್ರಿಕ್ ಟೈಪ್, ಇದು ಒಂಚೂರು ಕಾಟನ್ ಮಿಕ್ಸ್ ಅನ್ನೋ ಥರ ಬರುತ್ತೆ. ಇದು ಸಿಂಥೆಟಿಕ್ ಕಾಟನ್ನ ಅಲ್ಲ,
ಈಗ ಯಾವ ಕಾಟನ್ನು ಅನ್ನಿಸ್ತಿಲ್ಲ ನನಗೆ, ಮಿಕ್ಸಲ್ಲಿ ಇರೋದ್ರಿಂದ ಒಂಥರ ಎತ್ಲಾಗಿ.
ಮಿಕ್ಸ್ ಫ್ಯಾಬ್ರಿಕ್ಕು ಅಲ್ಲ, ಶೆಕೆನೂ ಅಲ್ಲ, ಅಥವಾ ತುಂಬ ಇದು ಅನ್ಸಲ್ಲ, ಒಂಥರ ಕಂಫರ್ಟಬಲ್ ಆಗಿರುತ್ತೆ, ಕೂಲ್ ಆಗಿರುತ್ತೆ ಬಟ್ಟೆಗಳು ಇವು. ಶೆಕಿಗೆ ಕೆಲವೊಂದು ಒಳಗಡೆನೆ ಬೇಯೋ ಥರ ಅನ್ಸ್ತಾ ಇರುತ್ತೆ ಈ ಥರ ಮೆಟೀರಿಯಲ್ಸ್. ಇದು ಒಂದು, ಇದು ಹಾಕಂಡೆ. ಆ್ಯಂಡ್ ಇದೊಂದು ಇದು ಒಂದು, ಇದೊಂಥರ ಕಲರ್. ಇದಿಷ್ಟು ಹಾಕೊಂಡು ಇನ್ನು ಉಳಿದಿದ್ದು ನಾವು ಟ್ವಿನ್ಸ್ ಮಾಡ್ಕೊಂಡಿರೋವಂಥದ್ದು. ಇಬ್ರು ನಾನು ಅಕ್ಕ ನಾವು ಸೇಮ್ ತೊಗೊಂಡಿರೋವಂಥದ್ದು. ಎಲ್ಲೋ ಇದು ಒಂದು, ಇದು ನಂದು ಅನ್ಸುತ್ತೆ ಮೇ ಬಿ.
ಸೈಜ್ ನೋಡಿ ಈಗಲೇ ಎತ್ಕೋ.
ಎಲ್ಲೋ ಎಲ್ಲೋ ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡಿದ್ದಾಯ್ತು. ಸೈಜಲ್ಲಿ ಏನಂತಂದ್ರೆ ನಮ್ಮ ಸೈಜ್ಗಳೇ ಇಲ್ಲ ಬಟ್ಟೆಗಳು. ನಮ್ಗೆ ಇಷ್ಟ ಆಗೋದು ನಮ್ಮ ಸೈಜ್ ಇಲ್ಲ, ನಮ್ಗಿಂತ ದೊಡ್ಡದಿದೆ, ನಮ್ಗಿಂತ ಚಿಕ್ಕದಿದೆ. ಹಂಗಾಗಿ it's okay, ಸ್ವಲ್ಪ ಟಕ್ ಇಟ್ಕೊಂಡ್ರು ಆಗತ್ತೆ ಅಂತ ಹೇಳಿ ತೋರಿಸಿ. ಆ ಕಡೆ ಇಟ್ಕೊಳ್ಳಿ, ಇಬ್ರು ಒಂದೊಂದು ಇಟ್ಕೊಳ್ಳೋಣ, ಫೋಟೋ ಚೆನ್ನಾಗಿ ಕಾಣಿಸುತ್ತೆ.
ಏ ವಾ, ನೀನ್ ತೋರ್ಸು ಸಾಕು.
ಹಿಂಗೆ ಇಟ್ಕೊಳ್ಳಿ, ನಿಮ್ಮ ಹಿಂಗೆ ಇಟ್ಕೊಳ್ಳಿ ನೋಡಿ.
ಏ ಬಾರೆ ಸಾಕು.
ನೆಕ್ಸ್ಟ್ ಅಕ್ಕ ನಾನಿಬ್ರು ಸೇಮ್ ತಗೊಂಡಿದ್ದು. ಇದು ಎಲ್ಲಲ್ಲಿ ಇದು ಅಕ್ಕಂದ ನಂದು. ಇದು ಒಂದು ಮ್ಯಾಚಿಂಗ್ ತಗೊಂಡ್ವಿ. ಅದು ಬಿಟ್ರೆ ನೆಕ್ಸ್ಟ್ ಇದು ಒಂದು ಸೈಜ್ ನೋಡ್ಕೊಂಡು ತಗೊಳ್ಳಿ. ಆಮೇಲೆ ಇದು ನಿಮ್ದು, ಇದು ನಂದು, ಇದು ಒಂದು. ಇದು ಅಕ್ಕನಿಗೆ ಇಷ್ಟ ಆಗಿಲ್ಲ, ಬಟ್ ನಂಗೆ ಇಷ್ಟ ಆಯ್ತು. ಇದು ಚೆನ್ನಾಗಿಲ್ಲ, ಬೇಡ, ಕಲರ್ ಹಂಗಿದೆ ಒಂಥರ ಅನಿಸ್ತಾ ಇದೆ, ಬೇಡ ಅಂತ ಹೇಳಕ್ ಶುರು ಮಾಡಿದ್ರು.
ಏಯ್ ಇದು ಚೆನ್ನಾಗೈತೆ, ಏನೋ ಒಂಥರ
ಬಟ್
ಆರಾಮಾಗಿ ಊರಿಗೆಲ್ಲ ವೇರ್ ಮಾಡ್ಬೋದು.
ಓ ಎಸ್, ಹಾಕೊಂಡು ಹೋಗ್ಬೋದು, ಟ್ರಾವೆಲಿಂಗ್ ಎಲ್ಲ ಮಾಡ್ಬೋದು ಹಾಕೊಂಡು.
ಆದರೆ ನಾನು ವೇಲು ಎಲ್ಲ ಹುಡುಕಬೇಕು.
ಏನ್ white like pant white veil ಹಾಕಿದ್ರೆ ಮುಗೀತು.
white pant ವೈಟ್ಗಿಂತ ಬ್ಲೂ ಚೆನ್ನಾಗಿ ಕಾಣುತ್ತೆ.
ವೈಟ್ ಹಾಕಿದ್ರು ಆಯ್ತು, ಬ್ಲ್ಯಾಕ್ ಹಾಕಿದ್ರು ಆಯ್ತು, ಪಿಂಕ್ ಹಾಕಿದ್ರು ಆಯ್ತು. ಇದಕ್ಕೇನಿದೆ ಹಾಕ್ಬೇಕಂತಲ್ಲ, ಮಲ್ಟಿ ಕಲರ್ ತರ ಇದೆ.
ಇರೋದನ್ನ ಹಾಕೊಳ್ಳೋದು ಸುಮ್ಮನೆ ಮಕ್ಕಳು.
ಪ್ಯಾಂಟ್ ಹುಡುಕೊಳ್ಳೋದು.
ವೈಟ್ ಇದೆ ಪ್ಯಾಂಟ್, ವೈಟ್ ಪ್ಯಾಂಟ್ ವೇಲ್ ಐತಲ್ಲ ಅದೇ ಹಾಕಿ.
ನೆಕ್ಸ್ಟ್ ಇದು ಒಂದು ತಗೊಂಡ್ವಿ.
ಇದು ಚೆನ್ನಾಗಿದೆ.
ಸೈಜ್ ಇದು ನಂದು, ಇದು ನಿಮ್ದು ತಗೊಳ್ಳಿ. ಇದು ಒಂದು ತಗೊಂಡ್ವಿ ಹಿಂಗೆ.
ಇದಕ್ಕೆ ಇದಕ್ಕೆ ಒಂದು ಕಲರ್ ಮ್ಯಾಚ್ ಆಗುತ್ತೆ. ಸ್ವಲ್ಪ ಡಾರ್ಕ್ ಲೈಟ್
ನಾನು ಆಲ್ಮೋಸ್ಟ್ ಯಾವಾಗಲೂ ಈ ಥರ ವೈಟೇ ಹಾಕೊಂಡ್ಬಿಡ್ತೀನಿ. ಇಂಥವು ತುಂಬ ವೈಟ್ ಇರ್ಬೇಕಾದ್ರೆ ವೈಟು ಇಲ್ಲಾಂದರೆ ಬ್ಲೂ ಆ ಥರ ಹಾಕ್ಕೊಳ್ಳೋದು. ನಮ್ಮ ಅಕ್ಕಂದೇನಂದರೆ ಇಲ್ಲಿರೋ ಕಲರ್ ಮ್ಯಾಚ್ ಮಾಡ್ಕೊಳ್ತಾರೆ, ನಾವು ಇಲ್ಲಿರೋ ಕಲರಿಗೆ ಮ್ಯಾಚ್ ಮಾಡ್ಕೊತೀವಿ. ವೈಟ್ ಅಥವಾ ಬ್ಲೂ ಈ ಥರದಲ್ಲಿ ಹಾಕೊಳ್ಳೋಣ ಅಂತ. ಇವರಿಲ್ಲಿ ರೇರ್ ಆಗಿರುತ್ತೆ ನೋಡಿ ಕಲರ್ಸ್, ಇದು ಪರ್ಪಲ್ ಎಲ್ಲ ಬ್ಲೂ ಈ ಥರ, ಈ ಥರದಕ್ಕೆ ಮ್ಯಾಚಿಂಗ್ ಹುಡುಕ್ತಾರೆ.
ಡಿಸೈನ್ ಏನು ನಮಗೆ ಅಷ್ಟು ಗೊತ್ತಾಗಲ್ಲ ಡ್ರೆಸ್ ಸೆನ್ಸು. ಇವರು ಎಲ್ಲ ಗೊತ್ತು. ನಾವು ಹೌದಾ, ಸರಿ ನೀ ಹೇಳ್ದಂಗೆ ಹಾಕೊಳ್ಳೋದು ಅಷ್ಟೆ.
ಓ ಅದು ಏನಂದ್ರೆ ಅಕ್ಕಂಗೆ ಒಂದೇ ಪ್ಯಾಂಟ್ ಎಲ್ಲದಕ್ಕೂ ಹಾಕ್ಬೇಕಲ್ಲಮ್ಮ ಅಂತ ಅನ್ಕೋತಾರೆ. ಒಂದೇ ಪ್ಯಾಂಟ್ ಅಲ್ಲ, ನಮಗೆ ಮ್ಯಾಚಿಂಗ್ ಹೇಗೆ ಕಾಣಿಸುತ್ತೆ ಅದ್ರ ಮೇಲೆ ಹಾಕೋಬೇಕಾಗತ್ತೆ.
ಇದಕ್ಕೂ ವೈಟ್
ಇಲ್ಲ ಬ್ಲೂ ಹಾಕಿ, ಲೈಟ್ ಬ್ಲೂ ಹಾಕಿದ್ರು ಆಯ್ತು, ಸ್ಕೈ ಬ್ಲೂನ ಡಾರ್ಕ್ ಬ್ಲೂನ ಅದು ಹಾಕಿದ್ರು ಆಯ್ತು.
ಬ್ಲೂ ಬ್ಲೂ ಇಲ್ಲ.
ಕತ್ತಿ ಬಕ್ಸೆ ಇಟ್ಟಿರ್ತಾರೆ, ಕತ್ತಿಲ್ಲ ಅವ್ರಿಗೆ, ತಲೆ ಇಲ್ಲ.
ಚೆನ್ನಾಗಿ ಕಾಣ್ತಿದ್ಯಾ ಬಿಡು.
ಅಯ್ಯೋ
ಈಗಲ್ಲ, ಒಟ್ಟಿಗೆ ಹಾಕೊಂಡಾಗ ಹೇಳ್ತಾರೆ.
ಹೇಗೆ ಕಾಣಿಸ್ತಾ ಇದ್ದೀವಿ ಅಂತ. ಹಾಗಾಗಿ ಒಂದು ಮೂರು ನಾನು ಪೇರ್ ಮಾಡ್ಕೊಂಡೆ.
ಇರೋದು ಇನ್ನ ಎಲ್ಲಿ ಇನ್ನು ಮಕ್ಳು ಮದ್ವೆಲಿರೋದೀಗ.
ಓಕೆ, ಫೈನಲಿ ಇವಾಗ ಇಷ್ಟು ಶಾಪಿಂಗ್ ಮಾಡಿದ್ದೆ ಅಷ್ಟೇ. 10 ಟಾಪ್ ತೊಗೊಂಡ್ವಿ. ಗೊತ್ತಲ್ಲ, ಹೆಣ್ಮಕ್ಳು ಹೋದರೆ ಒಂದು ಅಂತ ಹೋಗ್ತೀವಿ, ಎರಡು ಅಂತ ಹೋಗ್ತೀವಿ, ಆಮೇಲೆ ಹೋಗ್ತಾ ಹೋಗ್ತಾ ಇದೊಂದು ಚೆನ್ನಾಗಿದೆ, ಇದೊಂದು ಇರಲಿ, ಇದೊಂದು ಇರಲಿ, ಇದೊಂದು ಇರಲಿ ಅಂತ ಒಂದು 10 ಆಯ್ತವೆ. ಒಂದು 10 ಟಾಪ್ ತೊಗೊಂಡ್ವಿ ಅಷ್ಟೇ. ಇವಾಗ ಹೊರಡೋಣ ಅಮ್ಮ ಮನೆಗೆ. ಅಮ್ಮ ನಮಗೋಸ್ಕರ ಕಾಯ್ತಾ ಇದ್ದಾರೆ, ಇನ್ನೂ ಬಂದಿಲ್ಲ ಅಂತ ಅರ್ಧ ಬೈಕೋತಾ ಇರ್ತಾರೆ. ಇವಾಗ ಹೋಗಿ ಬೆಳಿಗ್ಗೆ ಮಕ್ಕಳು ಹೋಗಿದ ತಕ್ಷಣ ನಾವು ಎಲ್ಲ ತಿಂಡಿ ತಿಂದು ಆ ನಂತರ ಮನೆಗೆ ಬರೋಣ, ಅಮ್ಮ ಮನೆಗೆ ಬೇಗನೆ ಅಂದರು.
ಇದಕ್ಕೂ ಮ್ಯಾಚ್.
ಟೈಮ್ 1:45 ಆಗಿತ್ತು. ಬಟ್ ಇವತ್ತು ಅಮ್ಮ ಬೇಗನೆ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರು. ಏಕೆಂದರೆ ನಾನ್ ವೆಜ್ ಮಾಡೋದ್ರಿಂದ ಮತ್ತೆ ಇನ್ನು ಸಾಯಂಕಾಲ ಪೂಜೆ ಮಾಡೋಕ್ಕಾಗಲ್ಲ ಅಂತ ಇವತ್ತು ಬೆಳಗ್ಗೆನೇ ಬೇಗ ಅಮ್ಮ ಪೂಜೆ ಮುಗಿಸಿದ್ರು. ನಾವು ಬೇಗನೆ ಬರಬೇಕಿತ್ತು, ಬಟ್ ಕೆಲಸಗಳು ಲೇಟ್ ಆಯಿತು. ನಾನು ಇಡೀ ಮನೆ ಕೆಲಸ ಮಾಡಿ ಮುಗಿಸಿ ಬರಬೇಕಾಗಿತ್ತಲ್ಲ, ಹಾಗಾಗಿ ಲೇಟ್ ಆಯಿತು. ಬಂದಮೇಲೆ ಇಲ್ಲಿ ಅಮ್ಮ ಅಕ್ಕ ಎಲ್ಲ ಮಾತಾಡ್ತಾಯಿದ್ರು. ಆನಂತರ ಅಮ್ಮ ನಾನ್ ವೆಜ್ ಎಲ್ಲನೂ ಕೂಡ ಅಪ್ಪ ತಂದಿಟ್ಟಿದ್ದಾರೆ, ಏನೋ ಚಿಕನ್ ಎಲ್ಲ ತರೋದಿದೆ, ನೀನೇ ಮಾಡಬೇಕು ಅಂತ ಹೇಳಿ ಹೇಳ್ತಾಯಿದ್ರು. ಇಷ್ಟು ಲೇಟಾಗಿ ಬಂದಿದ್ದೀರಾ ಅಂತ ಅದರದ್ದೇ ಇಲ್ಲಿ ಮಾತುಕತೆ ನಡೀತಾ ಇತ್ತು. ನಾನಿಲ್ಲಿ ನೀವೇ ಅಡುಗೆ ಮಾಡಿ ಪರವಾಗಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ, ಬಟ್ ಅವರು ಇಲ್ಲ ನೀನೇ ಮಾಡು ಅಂತ. ಅದರದ್ದೇ ಒಂದು ಮಾತುಕತೆ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಯಾವ ರೀತಿ ಮಾತಾಯಿತು ಅಂತ. ಮಟನ್ ಚಿಕನ್ ಎಲ್ಲೈತಮ್ಮ?
ನಿಮ್ಮಪ್ಪ ಮಗಳು ಬತ್ತೀನಿ ಅಂದಾಗ ಫ್ರೆಶ್ ತರ್ತಾರಂತೆ. ನೀನು ಬತ್ತೀನಿ ಅಂದಾಗ ಹೋಯ್ತು ತಗೊಬರಕ್ಕೆ.
ಟೈಮ್ ಆಯಿತು.
ಎರಡು ಮಾಡಿಟ್ಟಿದ್ದೀನಿ. ಅದು ಪಲ್ಯ ಸೊಪ್ಪೊಂದಿತ್ತು, ನಾನು ತಿನ್ನಲ್ವಲ್ಲ ನೋಡಿಲಿ. ಎರಡು ಅನ್ನ ಮಾಡಿ ಇಟ್ಬಿಟ್ಟಿದ್ದೀನಿ.
ಮಾಡಿ ಇಟ್ಟಿರ್ತಾರೆ, ಬಂದು ಕುತ್ಕೊಂಡು ತಿನ್ನೋಣ ಅಂತ ನಾನು ಕರೆಕ್ಟಾಗಿ 1:45 ಬಂದರೆ
ಹಾ, ಯವ್ವ, ನಿನ್ ಸಾರು ನಿನ್ನ ಅಡುಗೆ ನಿನ್ಗೆ ಸರಿ ನೋಡು. ಎರಡು ಮಾಡಿಟ್ಟಿದ್ದೀನಿ, ಅನ್ನ ಮಾಡಿಟ್ಟೆ.
ಈ ಸರಿ ಇವತ್ತು ಭಾಗ್ಯಕ್ಕ ಮಾಡ್ತಾರೆ, ನಾನು ಮಾಡಲ್ಲ.
ಹಾ
ಏನ ಕೆಲ್ಸ ನೋಡು, ನೀನ್ ಮಾಡೋದನ್ನೇ ನಾನು
ಆ ಸಾಂಬಾರ್ನ
ಹಾ,
ಮಾಡೋದು, ಇನ್ನೇನಿಲ್ಲ, ಎಂತ ಇಲ್ಲ, ಎಂತದು ಇಲ್ಲ.
ಮಾಡಿ ಹೋಗ್ಲಿ. ನಾನು ಮಾಡೋದೇ ಅಲ್ಲ, ನಾನು ಮಾಡೋದೇ ತಾನೇ ಮಾಡೋದು, ಮಾಡಿ.
ನನ್ ಟೇಸ್ಟ್ ನೋಡಿದ್ಯಾ, ನಿನ್ ಟೇಸ್ಟ್ ನೋಡಿದೀವಿ, ಮಾಮೂಲಿ ಮಾಡೋದನ್ ಮಾಡು ಅಷ್ಟೇ.
ನಮ್ಮನೇಲಿ ನಾನು ಮಾಡಿರ್ತೀನಿ. ಈಗ ನನ್ನ ತಂಗಿ ಟೇಸ್ಟು, ತಂಗಿ ಟೇಸ್ಟ್ ನೋಡಬೇಕು.
ನಾನು ನೋಡಿ ಇಬ್ರು ಸೇರ್ಕೊಂಡು ನನ್ನನ್ನೇ ರುಬ್ತಾವ್ರೆ.
ಹೋದ್ಸಲ ಏನಾಯ್ತು ಗೊತ್ತಾ, ನೀನು ಹಸಿರು ಮೆಣಸಿನ್ಕಾಯಿ ಹಾಕಿ ಎಲ್ಲ ಗ್ರೀನ್ ಸಾಂಬಾರ್ ಮಾಡಿದ್ದೆಲ್ಲ, ಹುಡುಗ್ರಿಗೆ ಅದು ಸಾಂಬಾರ್ ಮಟನ್ ಸಾರಲ್ಲ ಅನ್ಕೊಂಡ್ ಫ್ರಿಜ್ಜಲ್ಲೇ ಐತೆ.
ನೋಡಿ ನೋಡಿ ಇಲ್ಲಿ ನೋಡಿ ನೋಡಿ,
ಲೇ ಆಂಟಿ ಸಾಂಬಾರ್ ಕೊಟ್ಟಲ್ ನೋಡ್ರು ಅಂದ್ರೆ, ಇಲ್ಲ ಕಣಮ್ಮ ಸಾಂಬಾರ್ ಇಲ್ಲ, ಚಿಕ್ಕಮ್ಮ ಸಾಂಬಾರ್ ಕೊಟ್ಟಿಲ್ಲ, ಸಾಂಬಾರ್ ಕೊಟ್ಟಿಲ್ಲ ಅಂತವ್ರೆ.
ವಾ, ಗ್ರೀನ್ ಆಗದಲ್ಲ.
ಅದು ಚಾಪ್ಸ್ ಅನ್ಕೊಂಡು ಗ್ರೇವಿ ಅಂತ.
ಅಯ್ಯೋ ಪಾಪ.
ನಾನು ಹೋದಾಗ ನೋಡ್ತೀನಿಲ್ಲೋ ನನ್ ಮಕ್ಳ ಅವರು ಹಸಿರು ಮೆಣಸಿನ್ಕಾಯಿ ಸಾಂಬಾರ್
ಅದು gravy, chicken gravy, green gravy ಮಾಡಿರೋದು. ನಮ್ಮ ಮಕ್ಳಿಗೆ ಅದು ಅರ್ಥ ಆಗಿಲ್ಲ ಅಂದ್ರೆ ಏನು ಹೇಳೋದು.
ಮಟನ್ ಸಾಂಬಾರ್ ಕಂಡ್ರು ಅದೇ ಅದು. ಹೌದು,
ಚಿಕ್ಕಮ್ಮ ಯಾವ್ಯಾವ ಅವತಾರದಲ್ಲಿ ಅಡುಗೆ ಮಾಡ್ತದೆ ಅಂತ ನಮ್ಗೇನವ ಗೊತ್ತಾಗಬೇಕು.
ಒಟ್ನಲ್ಲಿ ಈಗ ಅದಕ್ಕೆ ನೀವೇ ಮಾಡಿ ಇವಾಗ ಅಕ್ಕ, ನಾನ್ ಮಾಡ್ದಾಗೆ ತಾನೇ ನೀವು ಮಾಡೋದು.
ಎಂತದಿಲ್ಲ ಮಾಡು ನೀನೀಗ ಚೆನ್ನಾಗಿರುತ್ತೆ.
ನಾವು
ನಮ್ಮನೆಯವ್ರು ಯಾವತ್ತು ನಿನ್ ಮಟನ್ ಸಾರು ಇವು ನಾನ್ ವೆಜ್ ಬಗ್ಗೆ ಯಾವ್ದು ಮಾತಾಡಲ್ಲ ಬಿಡು ಅವೆಲ್ಲ ಅಂತ.
ಈ ಮಗಳು ಸಾಂಬಾರು ನಿಮ್ದು, ಅನ್ನ ಮುದ್ದೆ ಎಲ್ಲ ನಮ್ದು, ಇನ್ನೇನವ ಸಾರು ನಿಂದು.
ಅದ್ರಲ್ಲಿ ನೀನ್ ಸ್ಪೆಷಲ್ ಆಗಿ ಏನ್ ಹಾಕಲ್ಲ, ನಾವ್ ಹಾಕೋದನ್ನೇ ಹಾಕಿ ಮಾಡು ಮಾಡು ನೀನು
ಅದನ್ನೇ ಮಾಡಿ ಹಾಕಿ
ಆಯ್ತು
ಮಾಡತಾಯಿ.
ಅಲ್ಲಿ ನೋಡಿ
ಮಾಡವ, ಬೇಗ ಬೇಗ ಬೇಗ, ಟೈಮ್ ಆಯ್ತು, ಟೈಮ್ ಆಯ್ತು,
ಬಾ, ಟೈಮ್ ಆಯ್ತು.
ಎಲ್ಲ ಹೇಳ್ತಾವ್ರೆ, ಮಾಡಕ್ ಮಾತ್ರ ನಾನೇ ಮಾಡ್ಬೇಕಂತ ಅಷ್ಟೇ.
ಟೈಮ್ ಆಗೋಯ್ತು. ನೀವೇ ಮಾಡ್ಬೇಕು.
ಅದೇನೋ ಒಂಥರ. ಅದಕ್ಕೆ ನನಗೆ ಅಡ್ಗೆ ಮನೆಗೆ ಎಷ್ಟೊತ್ತಿಗೆ ಆಗುತ್ತೆ.
ಏ, ಬೆಳಿಗ್ಗೆ ರೊಟ್ಟಿ ಮಾಡಿದೆ ನೋಡಿಲಿ, ಮಾಡಿ
ನೋಡಲ್ಲಿ ಇನ್ನು ಬರಕ್ ಬತ್ತಿಲ್ಲ ಆಗ್ಲೇ ಇಲ್ಲ. ಅಡ್ಗೆ ಮಾಡಕ್ ಸೊಸೆನ ಬಿಟ್ಬಿಡ್ತೀನಿ ಅಂತ ಅಂತೀವಿ.
ರೊಟ್ಟಿ. ನೀನೇನವ ಅಕ್ಕನ?
ನಾನಲ್ಲಪ್ಪ ಅಕ್ಕ, ನಾನು ಮಗನ್ ಮದ್ವೆ ಮಾಡ್ತಿರೋದು ಅವರು.
ಅಜ್ಜು ಹೇಳೋದು, ಅಜ್ಜುನು ನಮ್ಮನೆ.
ಹೌದಾ?
ಈಗ ಅಡಿಗೆ ರೆಡಿ ಮಾಡ್ಕೋಬೇಕು. ಟೈಮ್ ಅಡುಗೆ ಮಾಡೋಣ.
ಫಸ್ಟ್ ಬರೋ ಅಡುಗೆ
ನಮ್ಮ ಮನೆಯಲ್ಲಿ ಅಮ್ಮ ಆಗಲಿ ಅಕ್ಕ ಆಗಲಿ ಇವರೆಲ್ಲರೂ ಅಷ್ಟೇ, ಅಡುಗೆ ಅಂತಂದರೆ ನನ್ನನ್ನೇ ಮೊದಲು ಫಸ್ಟ್ ಬಿಡೋದು, ನೀನೇ ಮಾಡು ನೀನೇ ಮಾಡು ಅಂತ. ಅಡುಗೆ ವಿಚಾರಕ್ಕೆ ಮಾತ್ರ ಯಾರೂ ಬರೋದಿಲ್ಲ. ಮದುವೆಗೆ ಮೊದಲು ನಂಗೆ ಅಡುಗೆ ಅಂದ್ರೆ ಗೊತ್ತಿರಲಿಲ್ಲ. ಹೆಂಗಿತ್ತು ಅಂತಂದರೆ ನಾನೇನಾದರೂ ಮಾಡ್ತೀನಿ ಅಂದರೂ ಕೂಡ ಅಮ್ಮ ನಿನಗೆ ಬರೋದಿಲ್ಲ ಸುಮ್ಮನೆ ನಾನು ಮಾಡ್ತೀನಿ ಅಂತ ಅಂತಿದ್ರು. ಬಟ್ ಈಗ ನೀವು ಮಾಡಿ ಅಂತ ಹೇಳಿದ್ರು ಇವಾಗ ಅವರು ಇಲ್ಲ ನಾನು ಮಾಡಲ್ಲ ನೀನೇ ಮಾಡು ಅನ್ನೋ ಥರ ನನ್ನನ್ನು ಬಿಟ್ಬಿಡ್ತಾರೆ. ಬಟ್ ನಾನ್ ವೆಜ್ ಐಟಮ್ ಏನೇ ಇದ್ದರೂ ನಾನೇ ಮಾಡೋದು. ಅಂದರೆ ಎಲ್ಲ ರೆಡಿ ಮಾಡಿಕೊಡ್ತಾರೆ. ಇಲ್ಲಿ ಅಮ್ಮ ಅಕ್ಕ ಇಬ್ಬರು ಕೂತ್ಕೊಂಡು ನೋಡಿ ಈ ಥರ ಮಾತಾಡ್ಕೊಂಡವರು ನಾನು ಏನೇನು ಕೇಳ್ತೀನಿ ಅದನ್ನೆಲ್ಲ ರೆಡಿ ಮಾಡಿ ಕೊಡ್ತಾಯಿರ್ತಾರೆ. ನಾನು ನಿಂತ್ಕೊಂಡು ಯಾವುದೇ ಎಷ್ಟೆಷ್ಟು ಹಾಕ್ಕೋಬೇಕು ಮಸಾಲೆಗೆ ಅಂತೇಳಿ ತೆಗೆದು ತೆಗೆದು ಹಾಕಿಟ್ಕೊಂಡು ರುಬ್ಬಿ ಮಾಡುವಂಥದ್ದು. ಹಾಗಾಗಿ ಮಟನ್ ಸಾರು ಮತ್ತು ಚಿಕನ್ ಫ್ರೈ ಮತ್ತು ಕಬಾಬ್ ಇದಿಷ್ಟು ಅಡುಗೆ ಮಾಡಿದ್ದು. ಮಾಡಿಬಿಟ್ಟು ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ. ಬಟ್ ಏನಂದರೆ ನಮ್ಮ ಮನೆಯವರು ಸ್ವಲ್ಪ ಕೆಲಸದ ಮೇಲೆ ಹೊರಗಡೆ ಹೋಗಿದ್ರಿಂದ ಅವರು ಬಂದಿರಲಿಲ್ಲ. ಜೊತೆಗೆ ಅಪ್ಪನೂ ಕೂಡ ಕೆಲಸ ಅಂತ ಹೇಳಿ, ಅಂದರೆ ಅಂಗಡಿ ಹತ್ರ ತುಂಬ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಅವರು ಮಧ್ಯಾಹ್ನ ಊಟಕ್ಕೆ ಬಂದಿರಲಿಲ್ಲ. ನಾನೇ ಇವತ್ತು ಮಕ್ಕಳನ್ನೂ ಕೂಡ ಕರ್ಕೊಂಬರೋಕ್ಕೆ ಸ್ಕೂಲ್ ಹತ್ರ ಹೋಗಬೇಕಾಗಿತ್ತು. ನಾನು ಹಂಗಾಗಿ ನನಗೂ ಯಾಕೋ ಹೊಟ್ಟೆ ಹಶ್ವಾಗಿರಲಿಲ್ಲ. ಬೆಳಿಗ್ಗೆ ಅಕ್ಕ ಬಲವಂತ ಮಾಡಿ ಒಂದಷ್ಟು ಪಲಾವ್ ತಿನ್ನಿಸಿದ್ರು, ಜೊತೆಗೆ ಉದ್ದಿನ ವಡೆ ಎಲ್ಲ ಮಾಡಿ ತಿಂದಿದ್ವಿ. ನನಗೆ ಹೊಟ್ಟೆ ತುಂಬ್ದಂಗಿತ್ತು, ಅದಕ್ಕೆ ಒಂದು ಅರ್ಧ ಮುದ್ದೆ ತಿಂದಿದ್ದಷ್ಟೇ. ನನಗಿನ್ನೇನು ಊಟ ಮಾಡಬೇಕು ಅಂತ ಅನಿಸಿರಲಿಲ್ಲ. ಈಗ ಅಮ್ಮಂಗೂ ಅಷ್ಟೇ ಸ್ವಲ್ಪ ಹೆಲ್ತ್ ಅವ್ರದ್ದು ಪ್ರಾಬ್ಲಮ್ ಆಗಿತ್ತು, ಅಂದರೆ ಗ್ಯಾಸ್ಟ್ರಿಕ್ ಥರ ಆಗಿ ಅಮ್ಮನಿಗೆ ಮಸಾಲೆ ಪದಾರ್ಥ ಎಲ್ಲ ಡಾಕ್ಟ್ರು ತಿನ್ನಬಾರ್ದು ಅಂತ ಹೇಳಿದರು. ಹಂಗಾಗಿ ಅಮ್ಮ ಹಾಲನ್ನು ತಿಂತಾಯಿದ್ರು.
ಅವರು ಪ್ರೆಸ್ ಮಾಡಿದ್ದಾರೆ ಅದಕ್ಕೆ.
ಇವತ್ತು ಲಿಫ್ಟಲ್ಲಿ ಫುಲ್ಲು ಸುಮಾರು ದಿನ ಆದ್ಮೇಲೆ ನಮ್ ನಿಶಿತ್ ಸಿಕ್ಕಿದ್ದಾನೆ. ಹಾಯ್ ನಿಶಿತ್.
ಆ ಇಲ್ದು ವಾಯ್ಸ್ ತೆಗಿದೆ ಅಂದ್ರೆ ಅನ್ಕೊಳ್ಳಿ.
ನೀನು ಅಲ್ಲೇ ಇಲ್ವಲ್ಲ, ಎರಡೂನು ಬರ್ಲೇ ಇಲ್ವಾ?
ಹಾ,
ಬರ್ತಿದೆ ಇಲ್ಲಿ.
ಈಗ ನಾನು ಏನ್ ಹೇಳ್ಬೇಕು? ಹಲ್ಲಿಲ್ಲ ಅಂತ ಹೇಳ್ಬೇಕು, ವಾಯ್ಸ್ ಚೇಂಜ್ ಆಗಿದೆ ಅನ್ಬೇಕು, ಅಥವಾ ನೀವು ನಂಗೆ ಸಿಕ್ಕೇ ಇಲ್ಲ ಸುಮಾರು ದಿನ ಆಯ್ತು ಅಂತ ಹೇಳ್ಬೇಕು?
ಕೊನೆದು.
ಆ ನಮಗ್ ಸಿಕ್ಕೇ ಇರ್ಲಿಲ್ಲ ನಮ್ ಮಿನಲ್ ನಮ್ ನಿಶ್ಚಿತ್, ಹಂಗಾಗಿ ಇವಾಗ ಸಿಕ್ಕಿದ್ದಾರೆ. ನಾವು ಅಮ್ಮ ಮನೆಯಿಂದ ಮಕ್ಳನ್ನ ಸ್ಕೂಲಿಂದ ಅಮ್ಮ ಮನೆಯಿಂದ ಸ್ಕೂಲ್ ಹತ್ರ ಹೋಗಿ ಅಲ್ಲಿಂದ ಕರ್ಕೊಂಡು ಮನೆ ಹತ್ರ ಬಂದು ಡ್ರೆಸ್ ಚೇಂಜ್ ಮಾಡಿಸಿ.
ಕಾಣಿಸ್ತಿಲ್ಲ ಯಾರೂನು.
Bye bye Nishith, bye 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 bye.
ಬಾಯ್. ಬಾಯ್ ಬಾಯ್.
ಇವ್ರನ್ನ ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಮತ್ತೆ ಅಮ್ಮ ಮನೆ ಹತ್ರ ಹೋಗೋಣ ಅಂತ.
ನನಗೆ ಮೊದಲೇ ಗೊತ್ತಿತ್ತು ಅಮ್ಮ ಮನೆಗೆ ಹೋಗ್ತಿದೀವಿ ಅಂತ. ನನಗೆಲ್ಲ
ಬಟ್ ದೊಡ್ಡಪ್ಪ ದೊಡ್ಡಮ್ಮ ಹೋಗಾಯ್ತು, ದೊಡ್ಡಪ್ಪ ದೊಡ್ಡಮ್ಮ ಇಲ್ಲ, ಹೋದ್ರು.
ಯಾವಾಗ ಗೊತ್ತಾಯ್ತು?
ರಿಯಲಿ
Yes really.
ಅಮ್ಮಂದು ವಿಡಿಯೋಗಳಿರ್ತಲ್ಲ, ಚೆಕ್ ಮಾಡಿ ಗೊತ್ತಾಗತ್ತೆ.
ಪ್ರಾಮಿಸ್? ಹಾ, ಅದು ವಿಡಿಯೋಗಳು ಚೆಕ್ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ನೋಡಿದ್ರ ನಾನು ಹೇಳೋದನ್ನ ಇವಾಗ ಅವ್ರಿಗೆ ಜಸ್ಟ್ ಒಂದು ವಿಡಿಯೋ ನೋಡಿದ್ರೆ ಗೊತ್ತಾಗ್ಬಿಡೋದಂತೆ. ಈ ಲೆವೆಲಿಗೆ ಮಕ್ಕಳು ಇಂಟೆಲಿಜೆಂಟ್ ಆಗ್ಬಿಟ್ಟಿದ್ದಾರೆ, ನನ್ನ ಬಗ್ಗೆ ತಿಳ್ಕೊಂಡ್ಬಿಟ್ಟಿದ್ದಾರೆ. ಹಬ್ಬ ಇವಾಗ ಇವ್ರನ್ನ ಕರ್ಕೊಂಡು
ಇವಾಗ ಯೂಟ್ಯೂಬ್ ಮಾಡ ಹಂಗೆ.
ಏನೋ ಶೋ ಪ್ಲಾಂಟ್ ಇರುತ್ತೆ ಬಿಡು ಮಗಳು. ಇವಾಗೆಲ್ಲ ನಮ್ಮ ಬಟ್ಟೆಗಳು ಮೇಲೆ ನೇತಾಡ್ತಾ ಇರ್ತದೆ. ಮತ್ತೆ ಮತ್ತೆ ಈಗ ಮನೆ ಮುಂದೆ ಬಂದಿದ ತಕ್ಷಣ ಎಲ್ಲ ಇಲ್ಲಿ ಇರ್ತಾಯಿತ್ತು, ಒಂಥರ ನನಗೆ ಫೀಲ್ ಆಗ್ತಿತ್ತು. ಈಗ ಒಂಥರ ನೀಟಾಗಿದೆ.
ತೋಳ್ರು ತೆಗಿಯೋ ಸುಮ್ಮನೆ ಇಲ್ಲಿ.
ಅಲ್ಲೇ ತೆಗಿತೀನಿ.
ಈಗ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು, ಒಂದಷ್ಟು ಕೆಲಸ ಇದೆ, ಮುಗಿಸ್ಬಿಟ್ಟು ಹೋಗೋಣ ಅಂತ. ಅವ್ರನ್ನ ಡ್ರೆಸ್ ಚೇಂಜ್ ಮಾಡಿಸ್ದಂಗೆ ಹೋಗುತ್ತೆ, ನನ್ನ ಕೆಲಸನೂ ಮುಗಿಯುತ್ತೆ, ಆಮೇಲೆ ಅಮ್ಮ ಮನೆಗೆ ಹೋಗ್ಬೋದು ಅಂತ ಬಂದೆ ಇಲ್ಲಿಗೆ. ಬಟ್ ಇವತ್ತು ಹೊರಡ್ತಾರೆ ಅಕ್ಕ ಬಾವ ಇಬ್ಬರು.
ಹಾ, ನೋಡಿ, ನೀವು ಹೇಳಿದ್ರಿ.
ನಮ್ಮ ಮನೆಯವ್ರು ಇಲ್ಲ ಅಂತಂದರೆ ನನಗಂತೂ ಬರೀ ಓಡಾಡೋ ಕೆಲಸನೇ ಆಗುತ್ತೆ. ಒಂದು ಮಕ್ಳಿಗೆ ಸ್ಕೂಲ್ ಬಿಡೋದು, ಕರ್ಕೊಂಬರೋದು, ಜೊತೆಗೆ ಬೇರೆ ಏನಾದರೂ ಕೆಲಸ ಇದ್ದರೆ ಅಲ್ಲಿಗೆ ಹೋಗೋದು ಬರೋದು, ಈ ರೀತಿ ಎಲ್ಲ ಕಡೆ ಓಡಾಟ ಕೆಲಸ ಒಬ್ಳದೇ ಬಿದ್ದು ಆಗಿಬಿಡುತ್ತೆ. ಆವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ. ಅವ್ರೇನಾದರೂ ಇದ್ದರೆ ಸ್ವಲ್ಪ ಈಸಿ ಅನಿಸುತ್ತೆ. ಅಂದರೆ ಮಕ್ಳನ್ನ ಕರ್ಕೊಂಡು ಬರೋದು, ಕರ್ಕೊಂಡು ಹೋಗೋದು ಇದಾದರೂ ಅವ್ರು ಮಾಡ್ಕೊಳ್ತಾರಲ್ವ, ಹಾಗಾಗಿ ಸ್ವಲ್ಪ ಕಷ್ಟ ಅಂತ ಫೀಲ್ ಆಗೋದಿಲ್ಲ. ನಾನು ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರೋಷ್ಟ್ರಲ್ಲಿ ಆಲ್ರೆಡಿ ಅಪ್ಪ ಬಂದು ಊಟ ಎಲ್ಲ ಮಾಡಿ ಕೂತಿದ್ರು. ಆಮೇಲೆ ಮಕ್ಳಿಗೂ ಕೂಡ ಎಲ್ಲರಿಗೂ ಊಟ ಎಲ್ಲ ಕೊಟ್ಟು ಆನಂತರ ನೀನು ಹೊರಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಮನೆಯವರು ಕೂಡ ಬಂದರು. ಬಂದಮೇಲೆ ನನ್ನ ಮಗಳೇ ಟೀ ಮಾಡಿರೋದು ಅವರಪ್ಪನಿಗೆ, ನಮಗೆ, ಎಲ್ಲರಿಗೂ ಕೂಡ. ಎಲ್ಲರಿಗೂ ಟೀ ಮಾಡಿ ಮಗಳು ಕೊಟ್ಟಳು. ಅವರು ಪಾಪ ಕೆಲಸದ ಮೇಲೆ ಹೊರಗಡೆ ಹೋಗಿದ್ರಿಂದ ಬಂದಿದ್ದು ಲೇಟಾಗಿತ್ತು. ಮಧ್ಯಾಹ್ನ ಕೂಡ ಸರಿಯಾಗಿ ಊಟ ಆಗಿರಲಿಲ್ಲ ಅಂತ ಹೇಳ್ತಾಯಿದ್ರು. ಬಟ್ ಸಂಜೆ ಹೊತ್ತು ಅವರು ಊಟ ಮಾಡೋಕ್ಕೆ ಹೋಗೋದಿಲ್ಲ.
ಕುತ್ಕೊಂಡು ತಗೊಬರ್ರಿ.
ತಗೋ ಪಾಪು, ಇಸ್ಕೊಂಬಲ್ಲಿ.
ಬಾ, ಅರ್ಶಿನ ಕುಂಕುಮ ಕೊಡು.
ಹ್ಞೂ, ಅರ್ಶಿನ ಕುಂಕುಮ ಕೊಡಿ, ಹೊರಡೋಣ, ಟೈಮ್ ಆಯಿತು, 6:30 ಆಯಿತು.
ಬಾರೆ ಇಂತ ತಗೊಂಡೋಗು ಮನೆಗೆ.
ಮಂಗ್ಳ
ಕೊಡಿ ಕೊಡಿ, ಎಲ್ಲಿದೆ ಮಶಾಲ?
ಅಲ್ಲಿ ಮೇಲಿದೆ ಬ್ಯಾಗ್ ಇತ್ಕೊಂಬಾದು ನೋಡಿದ್ ಅಷ್ಟೇ.
ಅಲ್ಲಿ ಎತ್ಕಬ, ಎಲೆ ಎಲೆ ಇವೆ ನೋಡು, ಅಲ್ಲಿನೇ ಎಲೆ ಎತ್ಕಬ. ಅರ್ಶಿನ ಕುಂಕುಮ ಇಲ್ಲದೆ ಎಲೆ ಎತ್ಕಬರವ.
ಬ್ಯಾಗ್ ಇತ್ಕೊಂಬ ಅದನ್ನು.
ಅಯ್ಯೋ, ಹಂಗೆ ಕಮ್ಮಿ.
ಅಲ್ಲೋ
ನೆನ್ಪು ಮಾಡ್ಕೊತಾರಲ್ಲ.
ಚೈತು ಫಸ್ಟ್ ಕುಂಕುಮ ಇಡಿ, ಫಸ್ಟ್ ಅವಳು ಕುಂಕುಮ ಇಟ್ಕೊಳ್ಳೋಕೆ. ಈಗ ನಾವು ಕೂಡ ಹೊರಡೋ ಟೈಮ್ ಬಂತು. ಏಕೆ ಅಂತಂದರೆ ಈಗ ಅಮ್ಮ ಮನೆಯಿಂದ ನಮ್ಮ ಮನೆಗೆ ಹೋಗ್ತೀವಿ, ನಮ್ಮ ಮನೆಯಿಂದ ನೆಕ್ಸ್ಟ್ ಅಕ್ಕ ಅವ್ರ ಮನೆಗೆ ಹೋಗ್ತಾರೆ. ಆಯಿತು, 4 ದಿನ ಮುಗೀತು. ಹೇಗೆ ಮುಗೀತು ಗೊತ್ತಾಗಿಲ್ಲ. ಆಲ್ರೆಡಿ ನಮ್ಮ ಭಾವ ಮತ್ತು ನಮ್ಮ ಮನೆಯವರು, ನಮ್ಮ ಚಿಂಟು 3 ಜನ ಹೊರಟಾಗಿತ್ತು. ನಾವು ಹೆಣ್ಮಕ್ಳು ಗೊತ್ತಲ್ಲ, ಅಷ್ಟು ಬೇಗ ಸ್ವಲ್ಪ ಹೊರಡೋದಿಲ್ಲ, ಸ್ವಲ್ಪ ಮಾತುಕತೆ ಇರುತ್ತೆ. ಜೊತೆಗೆ ಅಮ್ಮ ಬೇರೆ ಮುಸ್ಸಂಜೆ ಟೈಮಲ್ಲಿ ಹೋಗಬೇಡಿ, 6 ಗಂಟೆಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ತಾಗಲಿ, ಆದಮೇಲೆ ಹೋಗೋರಂತೆ ಅಂತ ಅರ್ಶಿನ ಕುಂಕುಮ ತೊಗೊಂಡು ಹೋಗಿ ಅಂತ ಹೇಳಿ ನನಗೂ ಅಕ್ಕಂಗಿಬ್ರಿಗೂ ಕೂಡ ಚೈತು ಕೈಲಿ ಅರ್ಶಿನ ಕುಂಕುಮ ಎಲ್ಲ ಕೊಡಿಸಿದ್ರು. ಇದು ಅರ್ಶಿನ ಕುಂಕುಮ ಬಂದು ಸಪ್ರೇಟ್ ಇಟ್ಟಿರ್ತಾರಮ್ಮ, ಇದು ದೇವ್ರ ಮನೇಲೆಲ್ಲ ಇಡೋದಿಲ್ಲ, ದೇವ್ರಿಗೂ ಕೂಡ ಇದನ್ನು ಬಳಸೋದಿಲ್ಲ. ಈ ಥರ ಬರೋರು ಹೋಗೋರ್ಗೆ ಯಾರಿಗಾದ್ರೂ ಅರ್ಶಿನ ಕುಂಕುಮ ಕೊಡಬೇಕು ಅಂದರೆ ಇದನ್ನು ಸಪ್ರೇಟು ಬಟ್ಲಲ್ಲಿ ಇಟ್ಟಿರ್ತಾರೆ, ಅದನ್ನು ಹಾಗೆ ನಮಗೆ ಕೊಡ್ತಾರೆ. ಅದಕ್ಕೆ ಇವಾಗ ಅಮ್ಮ ಮುಸ್ಸಂಜೆ ಇನ್ನೊಂದು ಸ್ವಲ್ಪ ಹೊತ್ತು ಕಳೆದ ಮೇಲೆ ಹೋಗಿ ಅಂತ ಹೇಳಿ ಇದು ಮಾಡ್ತಿದ್ರು. ಹಂಗಾಗಿ ಹಾಗೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಆಮೇಲೆ ಹೊರಡೋಣ ಅಂತ ಅಂದ್ಕೊಂಡು ಅರ್ಶಿನ ಕುಂಕುಮ ತೊಗೊಂಡು ಹೊರಟ್ವಿ. ಇಷ್ಟೇ ನೋಡಿ, ಎಷ್ಟು ಬೇಗ ದಿನ ಮುಗೀತು ಗೊತ್ತಾಗಲಿಲ್ಲ.
ನಾನು ಈಗ ನೀನೇ ಕಳ್ಸ್ಕೊಡ್ತೀರ, ಕಳ್ಸ್ಕೊಡಲ್ಲ. ಮಂಗಳವಾರ ಕೇಳು ಹಂಗು ಹೋದ್ರೆ ಹೊತ್ತು ಮುಂಚೆ ಹೋಗು, ದೀಪ ಹಸಿದ ಮೇಲೆ ಹೋಗ್ಬೇಡ ಅಂತೀನಿ.
ಬರ್ತೀನಿ, ಬಾಯ್ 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 ಬಾಯ್.
ಹುಷಾರು ಜಪಾನ. ಸರಿ ಮೊನ್ನೆ ಏನು ಮಾಡೋದು?
ಇಲ್ಲಿ ಬಾಯ್. ನಾವು ಹೊರಟ್ವಿ, ಆಯಿತು, ಇರೋಕ್ಕಾಗಿಲ್ಲ.
ಓಯ್.
ಇರಕ್ಕಾಯ್ತಾ ಇಲ್ಲ, ಏನ್ ಮಾಡೋದು? ಏನಾರ ಇದೇನವ
ಕೆಲಸ
ಹೊಸ ತಂಬಂದ್ ಮರ್ತೋಗ್ತೀವಿ.
ತಗೊಂಡೋಗೋದು?
ಎಲ್ಲ ಫುಲ್ ಪಾರ್ಸಲ್ ಮಾಡಿಕೊಟ್ಟಿದ್ದಾರೆ ಫ್ರೆಂಡ್ಸ್. ಇನ್ನೇನು ತೊಗೊಂಡು ಹೋಗೋದಿದೆ ಪಾಪ ಅಕ್ಕನೂ ಅವರು ಓಡ್ಬೇಕಂತವ್ರೆ.
ಸೌತೆಕಾಯಿ, ಬಾಳೆಹಣ್ಣು ಎಲ್ಲ ತಗೊಂಡವಳೆ.
ಅಲ್ಲೂ ಸ್ವಲ್ಪ ಕೆಲಸ ಇದೆ, ಎಲ್ಲ ಮಾಡಿ ಮುಗಿಸ್ಕೊಂಡು ನಾವು ಓಡೋದು ಯಾವಾಗ?
ಇನ್ನೇನಾರ ಮರ್ತಿರ್ತೀನಿ ನಂಗೆ ಮರ್ತೋಗಿರ್ತೀನಿ ಏನಾರ ಒಂದು.
ಏನು ಮತ್ತಿಲ್ಲ, ನಮ್ಮನ್ನ
ಏನು ಮರ್ತಿಲ್ಲ,
ಎಲ್ಲ
ಕಳಿಸ್ಕೊಡಿ ಇವಾಗ, ಟೈಮ್ ಆಯಿತು, ಬರಬೇಕು.
ಮರ್ತೋದ್ರೆ ಮತ್ತೆ ಬರ್ತಿದ್ದೆ ಬಾ. ಬರೋಣ.
ತಗೊಂಡಿದ್ದೀಯವ ಎಲ್ಲ?
ಹ್ಞೂ.
ಕವರ್ ಹಾಕೊಂಡ್ರೆ ರೆಗ್ಯುಲೇಟರ್ ಅದು
ಹ್ಞೂ.
ರೆಗ್ಯುಲೇಟ್ರ್ ಹಾಕೊಂಡಿನವ?
ಹ್ಞೂ ಬಂತು.
ವೈರು ರೆಗ್ಯುಲೇಟ್ರು
ಹ್ಞೂ.
ಇನ್ಮೇಲೆ ಕೊಟ್ಟು
ಬ್ಯಾಗಿ ಮಡಿಕೊಳಕ್ ಕೊಡ ನೀನವ.
ಬೇಡ, ಗಾಡಿಗೆ ಹಾಕ್ತೀನಿ.
ಬೇಡ, ಗಾಡಿ ಇಲ್ಲಿದೆ, ಬರ್ಲಮ್ಮ.
ಗಾಡಿ ಅದ.
ಬರ್ಮ.
ಅಮ್ಮನ ಜೊತೆ ಜಾಸ್ತಿ ಮಾತಾಡೋಕೆ ಟೈಮೇ ಸಿಕ್ಕಿಲ್ಲ ಇವತ್ತು ನಮಗೆ.
ಬರ್ತೀವ, ಹುಷಾರು ಮಮ್ಮಿ. ಇವತ್ತು ನಿಜ ಸಿಗ್ಲಿಲ್ಲ ಇಬ್ರು.
ಏನೇನೋ ಮಾತಾಡಿದ್ವಲ್ಲ ಅಷ್ಟೇ.
ನಾನು
ದೊಡ್ಡ ಮಗಳು ಚಿಕ್ಕ ಮಗಳು ಇಬ್ಬರು ನೋಡವ. ಇವತ್ತು ಮಂಗಳವಾರನೇ ಒಯ್ತಾ ಇರೋದು ಅಮ್ಮನ್ ಬಿಟ್ಬಿಟ್ಟು.
ಏನೇನೋ ಮಾತಾಡಿದ್ವಲ್ಲ.
ಹಾ, ಅಲ್ಲ, ಇಬ್ರು ಮಕ್ಳು ಹಿಂಗ ಅಮ್ಮನ್ನ ತಬ್ಲೆ ಮಾಡ್ಬಿಟ್ಟು
ನೋಡಿ
ಬರ್ತಾ ಇರ್ಬೇಕು, ಹೋಯ್ತಾ
ಹೋಗೋದು.
ಓ
ಇರ್ಬೇಕು, ಹಂಗೆಲ್ಲ ಎಲ್ಲ ನಮ್ಗೆ ಬಂದ 4 ದಿನ ಐತೆ ಪಾಪ. ಅಲ್ಲ, ಆ ಮಕ್ಳು ತಬ್ಲೆಗೆ
ನೋಡ್ದ?
ತಬ್ಲೆ ಆಗೋಗೋರು.
ಹಂಗಾಗಿ ಓಡಬೇಕು ಇವಾಗ ಎಲ್ಲ. ಇನ್ನೇನು ಎಲ್ಲ ಎಲ್ಲ ಪಾರ್ಸಲ್ ಎಲ್ಲ ಕೊಟ್ಟವ್ರಮ್ಮ, ಇನ್ನೇನು ಮಾಡಂಗಿಲ್ಲ. ಮನೇಲಿ ಹೋಗಿ ಒಂದು ರೈಸು ಇದೆ ಅನ್ಸುತ್ತೆ, ಏನು ಮಾಡಂಗಿಲ್ಲ ಅನ್ಸುತ್ತೆ. ನಮ್ದಂತೂ ಅಕ್ಕ ಮಾತ್ರ ಮಾಡ್ಕೋಬೇಕಾಗುತ್ತೆ.
ಅವ್ವ ಬಾರವ್ವ.
ಹೋಗೋಣ ಈಗ ನಮ್ಮ ಮನೆಗೆ.
ಹೋಗೋಣ ಇರವ.
ನಮ್ಮ ಅಮ್ಮ ಮನೆಯಿಂದ ಈಗ ನಾವೆಲ್ಲರೂ ಓಡ್ತಾ ಇದ್ದೀವಿ, ನೆಕ್ಸ್ಟು ನಮ್ಮ ಮನೆಯಿಂದ ಅವರನ್ನ ಬೀಳ್ಕೊಡ್ಬೇಕು.
ಅಕ್ಕನ ಕಳಿಸ್ಕೊಡೋದು.
ಹಿಂಗೆ ಆಯಿತು. 4 ದಿನ ಹೇಗೋಯ್ತು ಗೊತ್ತೇ ಆಗಲಿಲ್ಲ.
4 ದಿನ ಆಯ್ತಾ?
ಓ ಬಂದು ಗೊತ್ತೇ ಆಗ್ತಿಲ್ಲ ಅಂತ 4 ಡೇಸ್ ಆಗೋಯ್ತು ಅಂತ
ನೋಡು, ಅದೇ ಹೇಳಿದ್ದು, 4 ದಿನ ಕಣವ್ವ.
ಅಷ್ಟೇನಾ?
ಅಷ್ಟೇ.
4 ದಿನ ಕಣವಾ.
ಓಕೆ, ಆಮೇಲೆ ಕಂಟಿನ್ಯೂ ಮಾಡೋಣ ಮನೆಗೆ ಹೋದ್ಮೇಲೆ. ಅಮ್ಮಂಗೆ ಬಾಯ್ ಹೇಳ್ಬಿಟ್ಟು ಬಾಯ್ ಮಾ, ಬರ್ತೀನಿ ಮಾ.
ಎಲ್ಲ ಬೆಂಕಿಗೆ ಹಾಕಲ್ಲ, ಓಡಾಡ್ಬೇಕು ತಾನೆ.
ಓಕೆ, ಅಲ್ಲಿಂದ ಬಂದ್ವಿ. ಟೈಮ್ ಈಗ 8:30 ಆಯಿತು.
7 ಗಂಟೆಲಿ ಹೊರಡೋಣ ಅಂತ ಬಂದಿದ್ದು.
ಮತ್ತೆ ಬರೋದು
ನೀವು ಬರ್ರವ.
ಓದಕ್ಕೆ ಚೆಕ್ ಮಾಡ್ತಾರೆ.
ನೆಕ್ಸ್ಟ್ ಹೊಸ ಮನೆಗೆ ಹೋಗ್ತೀವಿ, ಅವ್ರು ಹೊಸ ಮನೆಗೆ ಹೋಗ್ತಿದ್ದಾರೆ.
ಅಲ್ಲಿವರೆಗೂ ಬರಲ್ಲ ಅಂತನಾ?
ಏ, ಮುಂದಿನ ವಾರ ಬಂದ್ರೆ ಭಾನುವಾರ ಹತ್ರ ಹೆಂಗ್ ನೋಡೋಣ ಮೇಡಮ್.
ಅದಕ್ಕೆ ಅಮಾವಾಸ್ಯೆ.
ಅಮ್ಮ ಮನೆಯಿಂದ ನಮ್ಮ ಮನೆಗಾಯಿತು, ಈಗ ನಮ್ಮ ಮನೆಯಿಂದ ಅಕ್ಕ ಹೊರಡ್ತಾ ಇದ್ದಾರೆ. ಮತ್ತೆ ನೋಡೋಣ ಭೇಟಿ ಯಾವಾಗ ಅಂತ. ಯಾಕೆ ಅಂತಂದರೆ ಇನ್ನೇನಿದ್ರು ಈ ಥರ ಅವ್ರು ಬಂದು ಉಳಿಬೇಕು ಮಾಡಬೇಕು ಅಂತ ಅಂದರೆ, ಅಥವಾ ನಾವೇನಾದರೂ ಈ ಥರ ಒನ್ ಡೇ ಟ್ರಿಪ್ ಎಲ್ಲಾದರೂ ಹೋಗಬೇಕು ಅಕ್ಕ ಅವ್ರ ಜೊತೆ ಫ್ಯಾಮಿಲಿ ಜೊತೆ ಅಂತಲ್ಲ ಅಂದರೆ, ನೆಕ್ಸ್ಟ್ ನಮ್ಮ ಸಂಜು ಆರ್ಮಿಯಿಂದ ಬರಬೇಕು. ಅವ್ನು ಬಂದ್ರೇ. ಬಟ್ ಅವನಿಗೆ ವರ್ಷದಲ್ಲಿ 6 ತಿಂಗ್ಳಿಗೆ ಒಂದ್ಸರಿ, 6 ತಿಂಗ್ಳಿಗೆ ಒಂದ್ಸರಿ, ಒಂದು 2 ಸರಿ ರಜೆ ಕೊಡೋದು ಹೆಚ್ಚು. ರಜದಲ್ಲೂ ಇವರು ತುಂಬ ದಿನ ಬಿಟ್ಟಿರೋಕ್ಕಾಗಲ್ಲ, ಯಾಕಂದರೆ ಪಾಪ ಅಷ್ಟು ತಿಂಗಳುಗಳ ಕಾಲ ಮಗ ದೂರ ಇರ್ತಾನೆ, ಅಪರೂಪಕ್ಕೆ ಬರ್ತಿದ್ದಾನೆ, ಅವನಿಗೆ ಊಟ ತಿಂಡಿ ಇಷ್ಟ ಆಗುವಂಥದ್ದನ್ನ ಮಾಡಿ ಕೊಡಬೇಕು. ಜೊತೆಗೆ ಅವನಿಗೂ ಫ್ಯಾಮಿಲಿ ಜೊತೆ ಇರಬೇಕಲ್ವ, ಹಾಗಾಗಿ ಸ್ವಲ್ಪ ಬಿಡುವು ಮಾಡಿಕೊಂಡು ಬಂದು ನಮ್ಮ ಹತ್ರ ಇದ್ದು ಆನಂತರ ಹೊರಡ್ತಾರೆ. ಓಕೆ, ಆಯಿತು, ಅಕ್ಕನೆಲ್ಲ ಕಳಿಸಿದ್ವಿ, ಮುಗೀತು. ಇನ್ನೇನಿದ್ರು ಅಮ್ಮ ಕೊಟ್ಟು ಕಳಿಸಿರೋದನ್ನು ನಾವು ಬಿಸಿ ಮಾಡಿ ಊಟ ಮಾಡುವಂಥದ್ದು ಅಷ್ಟೇ. ಇವತ್ತಿನ ಡೇ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಚೆನ್ನಾಗಿತ್ತು, 4 ಡೇಸ್ ಹೋಗಿದ್ದು ಗೊತ್ತಾಗಿಲ್ಲ, ಹ್ಯಾಪಿ ಡೇ ಅನ್ನೋಂಗಿತ್ತು. ನಾಳೆಯಿಂದ ಕರೆಕ್ಟಾಗಿ ವ್ಲಾಗ್ನ ಹಾಕೋಣ. ವ್ಲಾಗ್ ಹಾಕೋಕ್ಕಾಗಿಲ್ಲ ಒಂದು 3 ಡೇಸಿಂದ. Okay, bye friends, thank you for watching.
Watching. Bye bye. Like and share and comment and subscribe.
Bye bye bye.
Bye bye.